ए लड़की, एक लड़की और एक पुरुष, एक दोनों आदमी नहीं आया, और एक आदमी, एक दो तीन चार पांच।
ಹಾ, ಅಂದ್ರೆ ಹಾ ಹಾ ಅಲ್ಲ, ಹಾ ಹ್ಮ್ ಹ್ಮ್ ಹ್ಮ್
ಹಾ, ಈಗ ಗೊತ್ತಾಯ್ತಮ್ಮ, ಇವ ಇಲ್ಲಿ ಲೆಕ್ಕಾಚಾರ ಇರ್ಬೋದು, ಲೆಕ್ಕ ಮಾಡ್ತಾ ಇರು.
ಎಂತದ್ದು? ಅಲ್ಲ, ನಾವೆಣಿಸಿದ್ದು ನಮಗೆ ಇವನ ಭಾಷೆ ಬರುವುದಿಲ್ಲ ಅಂತ ಹೇಳಿ.
ಲೆಕ್ಕಾಚಾರ
ಈಗ ನೋಡ್ಲಿಕ್ಕೆ ಹೋದ್ರೆ ಇವನಿಗೂ ಸರಿ ಇವನ ಭಾಷೆ ಸ್ಪಷ್ಟ ಬರುವುದಿಲ್ಲ.
ऐसा नहीं है, हम इधर है ना, इधर ही रहते हैं, इधर का आदमी नहीं है। मैं उधर से इधर आया।
ಆಹಾ, ಅಂದ್ರೆ ಎಂತ ಹೇಳಿದ್ದವ? ನಾವು ಇಲ್ಲಿಯೇ ಇರುವವರು. ಮತ್ತೆಂತದ್ದು?
इधर का आदमी नहीं है, नहीं है, ये मैं इधर का आदमी नहीं है, उधर से इधर आया, इधर रहता है अभी।
ಇಲ್ಲಿಯ ಮನುಷ್ಯರು ಇಲ್ವಾ? ಹಾ, ನೀನು ಇಲ್ಲಿಯವನಲ್ವಾ? ಅಲ್ಲಿಂದ ಇಲ್ಲಿಗೆ ಬಂದದ್ದು.
अभी इधर रहता है।
ನೀನು ಇಲ್ಲೇ ಇರುವುದೀಗ.
हाँ
ಅಂದ್ರೆ ನೀನು ಇಲ್ಲಿಗೆ.
इधर आज मैं हूँ।
ಮಂತ್ರಿಗಳೇ, ಎಂತ ಒಂದು ಅವಸ್ಥೆ ನೋಡಿ.
ಅಮ್ಮ, ಹಾ
ಕಾಶ್ಮೀರದ ಅರಸ ಅಂತ ಹೇಳ್ತಾನೆ ಇವ.
ಹೌದು, ಯಾವುದೂ ಇಲ್ಲ, ಕಿರೀಟವೂ ಹೋಗಿದೆ, ಈಗ ಇಷ್ಟು ಉಳಿದಿದೆ, ಈಗ ಇದನ್ನು ಉಳಿಸಿದ್ದಾನೆ.
ಎಲ್ಲ ಕಳೆದುಕೊಂಡಿದ್ದಾನೆ, ಯಾವುದು ಮೈ ಮೇಲೆ ಇಲ್ಲ ಇವನು. ಹೋಗಿದೆ, ಎಲ್ಲ ಇಷ್ಟು ಉಳಿದಿದೆ. ಹೌದೌದೌದು.
ಕಿರೀಟ का आदमी नहीं है,
ಅಲ್ಲ, ಇದು ಉಳಿಸಿದ್ದ ಅಥವಾ ಯಾರಾದ್ರೂ ಹಾಕಿದ್ದ?
ये नहीं है, यार यार ಹಾಕುದಿಲ್ಲ, ये मेरा है, मेरा।
ಅಮ್ಮ ಎಂತದ್ದು?
ಅವನಿಗೆ ಯಾರ್ಯಾರು ಹಾಕುದಿಲ್ಲ, ಅವನೇ ಯಾರ್ಯಾರಿಗೆ ಹಾಕ್ತಾನೆ.
ಆ ನೀನು ಯಾರ್ಯಾರಿಗೆ ಹಾಕುದ?
ये कौन? अब इधर आके क्या बोला, ये क्या बोला, इसका क्या बोला, वो आदमी क्या बोला?
ಇದಕ್ಕೆಂತದ್ದು? ಹಿಮ ಕರಡಿ.
हिमा कारड़ी नहीं है, इधर चली है ना, चली संपू
ಮತ್ತೆ ಹಾ, ತಂಪಾದ ವಾತಾವರಣ.
ಅಲ್ಲ, ನಿನಗೆ ಆ ಭಾಷೆ ನಿನ್ನ ಭಾಷೆಯಲ್ಲಿ ಬರುದಿಲ್ವಾ ಅದು?
इसको और
ನಿನ್ನ ಭಾಷೆಯಲ್ಲಿ ಅದಕ್ಕೆ ಎಂತಂತ ಬರುದಿಲ್ವಾ?
आपको अर्थ ಆಗ್ತದೆ, ಆಗುದಿಲ್ಲ.
ಆಗುತ್ತದೆ. ನೀ ಅರ್ಥ ಮಾಡಿಸಿದ್ರೆ ಅರ್ಥ ಆಗುತ್ತದೆ.
आपका अर्थ नहीं होता। मैं उधर से इधर है बोल के इधर नहीं, नहीं क्या बोला तू आप हैं?
ಎಂತ ಇದ್ರದ್ದು ಇದಕ್ಕೆ ಎಂತ ಹೇಳುದು ನಿನ್ನ ಭಾಷೆಯಲ್ಲಿ?
ए अंगी
ಅದು ನಮ್ಮ ಭಾಷೆಯಲ್ಲಿ, ನಿನ್ನ ಭಾಷೆ.
नहीं नहीं तो आप बोलो, मेरा भाषे में क्या बोलते हैं इसको ಗೊತ್ತಿಲ್ಲ है ना, वे अंगी बोलते हैं, ಈಗ ಗೊತ್ತಾಯ್ತು.
ನನಗೆ ನಿನ್ನ ಭಾಷೆ ಬರುದಿಲ್ಲ.
हाँ क्या लड़की है, उधर का लड़की इधर लेके आया, वो छोड़ के आओ उधर ಮಾರ್ಗದ ಬದಿಯಲ್ಲಿ ಬಿಟ್ಟು ಹೋಗು.
ಅಲ್ಲ, ನೀನೇ ಹೋಗು, ನಮ್ಮನ್ನೆಲ್ಲ ಬಿಡುವ ಹಾಗಿಲ್ಲ.
ಯಾಕೆ ಹೋಗು? ಹಾ
ನಿನ್ನನ್ನಾದ್ರೆ ಬಿಡ್ಬೋದು, ಯಾವ್ದ್ರಲ್ಲಾದ್ರೂ ಹಾಕಿದ್ರೆ ಹೋಗುತ್ತೀನಿ ನೀನು.
ಹೋಗ್ಲಿಕ್ಕೆ ಅಲ್ಲಿ ಬಿಡ್ಲಿಕ್ಕೆ उधर का आदमी नहीं है, हमारा राज्य के आप आया नहीं तो मेरा बात करता है, क्या बात करता है?
ನಿನಗೆ ನಾವು ಎಲ್ಲಿಯವರಂತ ಗೊತ್ತುಂಟ ನಿನಗೆ?
कौन तू, कौन तू, कौन रे, कौन
ಎಂತ
ಅಮ್ಮ, ಇಂಥವನಿಗೆ ನಿಮ್ಮ ಪರಿಚಯ
तुम, कौन?
ಹೇಳುದಾ?
ಹೇಳುದಾ?
ನಾವೆಣಿಸಿದ್ದು ಇಲ್ಲಿಗೆ ಅಧಿಕಾರಿ ಅಂತ. ಇವ ನೋಡಿದ್ರೆ ಇವ ಅಧಿಕಾರಿ ಅಲ್ಲ, ಇವ ಎಲ್ಲ ಬಿಟ್ಟವ, ಮೂರು ಬಿಟ್ಟವರಿಗೆ ಮರ್ಯಾದೆ ಇಲ್ಲ ಅಂತ
ಹಿಮಾಧಿಕಾರಿ
ಮೂರು ಬಿಟ್ಟವಲ್ಲ.
ಹೇಳ್ತಾರೆ. ಮತ್ತೆಂತದ್ದು?
इधर का आदमी बोलने तो ये ना दरवाजा, बड़ा वाला दरवाजा ना, इधर ಕವಳು ಕವಳು.
ಹ್ಮ್ ಹ್ಮ್ ಹಾ, ಕಾವಲಿಗಿದ್ದವ ನೀನು.
हाँ ಕಾವಲಿಗೆ नहीं है, ಕಾವಲಿಗೆ ಇಲ್ಲ क्या है, ದೋಸೆ ಖಾನ ಕಾವಲಿಗೆ.
ಅದು ಗೊತ್ತಾಗ್ತದೆ ನಿನಗೆ, ಕಾವಲು ಕಾಯ್ಲಿಕ್ಕೆ ಇರುವವ ನೀನು.
हाँ हाँ हाँ, ಕಾವಲು खाने का।
ಹಾ ಹಾ, ನಾನೆಣಿಸಿದ್ದು ನೀನು ದೊಡ್ಡ ಶಕ್ತಿಗಾರ ಅಂತ ಹೇಳಿ.
और शक्तिकार है, मैं शक्तिकार है, क्या है? मैं शक्तिकार है, आप शक्तिकार है ना?
ಅಲ್ಲ ಅಲ್ಲ, ನಾವು ಅದಾಗುದಿಲ್ಲ, ಶಕ್ತಿಗಾರ ಅಂತ ಹೇಳಿದ್ದು.
नहीं, हाँ चढ़ो शक्तिकार।
ಹಾ, ಈಗ ನೋಡಿದ್ರೆ ನಿನ್ನ ಶಕ್ತಿ ಇಲ್ಲ, ಎಂತದ್ದು ಇಲ್ಲ ನೀನು.
हाँ शक्ति है मेरे पास है।
ಎಂತದ್ದು?
अब दिखता है क्या मेरा शक्ति दिखता है क्या?
ನಾವು ಹೋಗ ನೋಡುವ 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 ನೋಡುವ.
हाँ क्या नोडवा, मेरा इधर यजमान है, मेरा धनी मेरे पास बोला अधिक प्रसंग नहीं करो, आपको कितने है उतना करो बोला मेरा।
ಹಾ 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 ಹಾ, ನೀನು ಮಾಡುದು ಅದೇ ಅಲ್ವಾ?
हाँ क्या क्या अधिक प्रसंग नहीं है।
ಅಧಿಕ ಪ್ರಸಂಗ. ನಾವೀಗ ಹೋಗುತ್ತೇವೆ ನಿನ್ನನ್ನು.
वह किधर होता है, ಕಾರಿನ ಕಂಟಿಗೆ ಕೊಡ್ತಾ है।
ನೀ ಏನ್ ಮಾಡ್ತಿ?
मैं ಏನ್ ಮಾಡ್ತಿ?
ನೀ ಏನ್ ಮಾಡ್ತಿ?
ಏಯ್ एक बात सुनो, इधर आके बड़ा बड़ा बात करते हैं ना, इधर का राजा कौन आपको मालूम है ना?
ಹ ಹ, ಯಾರು ಇಲ್ಲಿ ಅರಸ? ಯಾರು?
एक यार यार एक पदा बोलो, पदा।
हमको खवंदा शूरसेन बादशाह, हमको खवंदा शूरसेन बादशाह, शूरसेन बादशाह, शूरसेन बादशाह।
हमको
हमको हमको
ನೀನು
हमको
हमको हमको नहीं है, हमको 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 बोलने तो
शूरसेना बाज, शूरसेना बाज। तुमको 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 दरवाजे हम नहीं छोड़ेंगे, तुमको दरवाजे हम नहीं छोड़ेंगे।
खंडे खंड्रे खंड्रे बमकाडकर बमकाडकर खंड्रे बमकाडकर नहीं छल भेटे छल बेटी
मेरे बेटी चल
छल बेटे छल बेटी छल बेटी
उधर से चल, उधर से चल, चल।
खंड्रे मोहम्मद नहीं चल भेटी छोड़ती बोला हमको खावंदा है शूरसेन बादशाह, तुमको दरवाजे हम नहीं छोड़ेंगे।
ದೊಡ್ಡ ದೊಡ್ಡದು ಮಾತಾಡ್ತೀನಿ ನೀನು, ನಾನು ಎಣಿಸು ನೀನೇ ದೊಡ್ಡವ ಅಂತ ಹೇಳಿ.
ए बेटी, ए ए चोटी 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 बोलने तो ಸಣ್ಣದು.
ಇದಕ್ಕೊಬ್ಬ ದೊಡ್ಡವ ಇದ್ದಾನ?
हाँ हाँ, ए बेटी, ए बेटी,
ನಿನಗೆ ಇದು ಸಣ್ಣದು ಕಾಣುತ್ತದೆ ನಿನಗೆ. ಹಾ, ಎಂತದ್ದು? ಯಾವ ಭೇಟಿ?
ಬೇಟಿ ಬೋಲ್ನೆ ತೋ ಮಗಳು, ಮಗಳು.
ಆ ಸಣ್ಣ
ಯಾರಿಗೆ ಯಾರಿಗೆ?
ಮಗಳು. ಹಾ, ನನಗೆ ಮಗಳಲ್ಲ, ನನಗೆ ಇದು ಮಗಳಾದ್ರೆ ನೀನು ಮಗ ಆಗ್ತೀಯಾ?
ನಾನು ಮಗಲ್ಲ.
ಹಾ, ಓ ए बेटी, इधर से चल,
ಎಂತದ್ದು? ಆಗದಿಂದ ನೋಡಿದ್ರೆ ಇಲ್ಲಿಂದ ಹೋಗು ಇಲ್ಲಿಂದ ಹೋಗಂತ ಹೇಳುತ್ತೆ.
तुमको मैं नहीं दरवाजा खोलेंगे।
ಇಲ್ಲಿಗೆ ಬಂದದ್ದು ಹೋಗ್ಲಿಕ್ಕೆಲ್ಲ, ಇಲ್ಲಿದ್ದವರಿಗೆ ಬಾರಿಸ್ಲಿಕ್ಕೆ ಬಂದದ್ದು.
हाँ, ಬಾರಿಸ್ಲಿಕ್ಕೆ ಬಾರಿಸ್ಲಿಕ್ಕೆ ನಾವು ಮೇರ ದನಿಯನ ಯಜಮಾನ್ರು.
ಎಂತ ಕಂಡ್ರೆ ಕಂಡ್ರೆ
वो ಚೆಂಡೆ ನಯ್ಯೆ, ಚೆಂಡೆ ನಯ್ಯೆ ಬಾರಿಸ್ಲಿಕ್ಕೆ. ಓ ಹಮಾರ ಕಂಡ್ರೆ ನಯ್ಯೆ, ಕಂಡ್ರೆ ಉದಾರ್ ಉದರ್.
ಕಂಡ್ರೆ ಕಂಡ್ರೆ ಹೇಳುತ್ತೆ ಎಲ್ಲಿ? ಹಾ, ಮತ್ತೆಂತದ್ದು?
वो ಕಂಡ್ರೆ ನಯ್ಯೆ, ಕಂಡ್ರೆ ಹಮಾರ ಬಾದಶಾ ಬಾದಶಾ.
ಹಾ ಹಾ ಹ್ಮ್, ಯಾರು?
आपको पहचाने? सुरसेन हमको
ಅದು ನಿನ್ನ ನೋಡುವಾಗಲೇ ಗೊತ್ತಾಗ್ತದೆ ಅವ ಅಂತದ್ದೇ ಆಗಿರ್ಬೇಕಂತ ಹೇಳಿ.
क्या क्या हमको हमको बादशाह सुरेशन।
ನೀ ಹೇಳಿದ್ಯಲ್ಲ. ಹಾ, ನಿಮಗೆ.
हाँ, ಸುರಸೇನ್ ಬಾದಶಾ.
ಹಾ, ನಮಗಲ್ಲಲ್ಲ. ಹಾ
ಇದರ ಅಪಾಯನ ಅಭಿ ನಿಮಗೆ ಕೂಡ ಬಾದಶಾ ಸುರಸೇನೆ.
ಹ್ಮ್, ನಮಗೆಲ್ಲ ಆಗುದಿಲ್ಲ, ನಾವು ಇಲ್ಲಿಯವರಲ್ವಾ, ನಾವು ಬೇರೆ ಲೋಕದಿಂದ ಬಂದವರು, ಬೇರೆ ಊರಿನಿಂದ ಬಂದವರು ನಾವು.
ಆ इधर से इधर आया, किधर से आया? इधर ಪಾಂಡ್ಯ.
ನಾವು ಪಾಂಡ್ಯ ದೇಶದಿಂದ ಬಂದವರು. ಹ್ಮ್, ಪಾಂಡ್ಯ.
ಆ ಪಾಡ್ಯ
ಅಭ್ಯಾಸ ಉಂಟ ನಿನಗೆ?
ಪಾಡ್ಯ ಪಾಡ್ಯ उधर पाड्या मत मारना मेरे को।
ಎಂತದ್ದು ನೋಡ, ಅದನ್ನು ಮಾಡು.
ಅಲ್ಲಿ ನೀನು ಹೇಳಿದ್ದಲ್ವಾ, ನಮ್ಮ ದ್ರಾವಿಡ ಭಾಷೆಯಲ್ಲಿ ಅಂತದೊಂದು ಶಬ್ದ ಉಂಟು.
हाँ नहीं नहीं छोड़ेगा आपको। हाँ मत मारना।
ಪಾಂಡ್ಯ, ಪಾಂಡ್ಯ ದೇಶದ ಒಡತಿ ನಾನು.
पांड्या। हाँ
ಮೀನಾಕ್ಷಿ ಎನ್ನುವ ಹಾಗೆ ನನ್ನ ಹೆಸರು.
हाँ हाँ, और क्या बोलो, आपका बाप का नाम क्या है?
ನನ್ನ ಎಂತದ್ದು ಮತ್ತೆಂತದ್ದು? ದಿಗ್ವಿಜಯಾರ್ಥಿಯಾಗಿ ಬಂದವರು ನಾವು. ಅದೆಲ್ಲ ಹೇಳಲಿಕ್ಕೆ ಆಗುದಿಲ್ಲ. ನಿನ್ನಲ್ಲಿ ಹೇಳುವುದಿದ್ರೆ ಮತ್ತೆ ಅವರ ಹತ್ರ ಎಂತ ಮಾತಾಡುದು?
मैं उधर जाके बोला है ना आपका नाम बोलने का है क्या?
ನೀ ಇಷ್ಟು ಹೇಳು, ಅಷ್ಟೊತ್ತಿಗೆ ಅವ ಸೆಳೆದು.
इशू ये लो, क्या बात करते हैं आप?
ಅಲ್ಲ, ಒಂದು ಒಂದು ನಿನಗೆ ಹೆಚ್ಚು ಸಂಬಳ ನಮ್ಮ ಊರಿನಲ್ಲಿ ಕೊಡ್ತೇವೆ, ಬರ್ತೀಯ ನೀನು?
मेरे को आप संबल देते हैं ना? और हाँ?
ಹೆಚ್ಚು ಸಂಬಳ ನಮ್ಮ ಊರಿನಲ್ಲಿ ಕೊಡ್ತೇವೆ, ಬರ್ತೀಯ ನೀನು?
नहीं आता है, हम इधर संबल को नहीं ಕೆಲಸ करते हैं।
ಅಲ್ಲಿ ಹಾಸ್ಯರಸ ಮಾಡುವುದಕ್ಕೆ ಇದೆ, ಬರ್ತೀಯಾ ನೀನು? ಅದಕ್ಕೆ ಬೇಕಾಗುತ್ತದೆ. ಮತ್ತೆ ಇದೆಲ್ಲ ನೀನು
हास्य रस नहीं, आज के बाद मैं हास्य रस छोड़ा, छोड़ के इधर आया.
ಯಾಕೆ? ಅದೇನು?
ಅದ್ಯಾಕೆ
ಅದಕ್ಕೆ ಬೈತಾರೆ ಇಲ್ಲ. वो अच्छा अच्छा छोकरी नहीं है।
ನಿನಗೂ ಬೈತಾರ?
हाँ हाँ
ಅಲ್ಲ, ಬೈಯುವಾಗೆ ಮಾಡುದು ಯಾಕೆ ನೀನು?
है?
ಬೈಯದ ಹಾಗೆ ಮಾಡ್ಬೇಕು.
नहीं है, क्या करने तो वो बैठा है, हम क्या करने का?
ನೀ ಎಂತ ಮಾಡಿದ್ದಿ?
और क्या कुछ नहीं किया, वो ಬೈತದೆ.
ಎಂತ ಮಾಡಿದ್ದಿ? ಹ
कुछ आदमी लिखा के दिखता है, कुछ आदमी बैठता है, कुछ आदमी मेरे को मारने को आता है।
ಹ ಹ
नहीं क्या करने का है?
ಹಮಾರ ಯಜಮಾನ್ರು ಬಹುತ್ ಗಟ್ಟಿ ಹೈ. वो ಯಜಮಾನ್ರು ಎಷ್ಟರವರೆಗೆ ಇರ್ತದೆ ಅಷ್ಟರವರೆಗೆ ನಾವು ಕುಚ್ ನೈ ಚೋಡ್ತಾ, ಯಾರು ಬಂದ್ರು ಹೊಡಿತದೆ.
ಹೌದಾ?
ಹಾ.
ಈಗ ನೀನು ಹೋಗಿ ಹೇಳ್ಬೇಕು ಅವನಲ್ಲಿ.
ये मेरा मेरा पास है हमारा सूरसेन प्रभु है ना, वो बोला और अधिक प्रसंग नहीं करने का, कुछ आने तो मेरे पास आके बोलो, बाद में मैं करता है बोला।
ಅದು ನೀ ಮಾಡುದು ಈಗ. ಅಧಿಕ ಪ್ರಸಂಗ ಮಾಡುದು ನೀನು, ಮತ್ತೆ ಅಧಿಕ ಪ್ರಸಂಗ ಮಾಡ್ಲಿಕ್ಕಿಲ್ಲ ಅಂತ ಹೇಳಿ. ಮತ್ತೆ ಹೀಗೆಲ್ಲ ಮಾಡಿದ್ರೆ ಮತ್ತೆ ನಿನಗೆ ಹೇಳದಿರ್ತಾರ?
आपको नहीं समझता है।
ಎಂತದ್ದು?
मेरा पास बोला अधिक प्रसंग नहीं करने का, कुछ आदमी उधर आने तो मेरे पास आके बोलो बोला हमारा प्रभु।
ಹೌದಾ?
हाँ, आप नहीं है कुछ आप
ಹೋಗು ಹೇಳು. ನಾವೆಲ್ಲ ಬರ್ಲಿಕ್ಕೆ ಆಗುದಿಲ್ಲ.
ಧರಣಿ ಪತಿಲೋಗಿದೆಯೋ ಬಂದಿಗುದು ಅರಿದು ಪರಸೇನೆಯೋ. ಧರಣಿ ಪತಿಲಾಲಿದೆಯ ಬಂದಿಗುದು ಅರಿದು ಪರಸೇನಿದೆಯ. ಧರಣಿ ಅಗಲಕ್ಕೆ ಇರ್ಪುದು, ಧರಣಿ ಅಗಲಕ್ಕೆ ಇರ್ಪುದು, ನೋಡಿದರೆ ಶರದಿ ಎಂದದಿ ತೋರ್ಪುದು ಧರಣಿಪತಿ.
अरे ये सलाम करते हैं आपको।
ಏನು ನಿನ್ನ ಕಪಾಲಕ್ಕೆ ಬಾರಿಸ್ತಾನೆ. ಭಾಷೆ ಎನ್ನುವುದು ಯಾಕಿರುವುದು? ಮತ್ತೊಬ್ಬನ ಜೊತೆಯಲ್ಲಿ ಸಂಭಾಷಿಸುವುದಕ್ಕೆ.
हाँ हाँ, ಅಲ್ಲಲ್ಲ, ಹಾ,
ನಾನು ಹೊಸಬನ ಅಲ್ಲಲ್ಲ, ಮತ್ತೆ ನನಗೆ ಯಾಕೆ ಆ ಭಾಷೆ? ನಾವು ಯಾವಾಗಲೂ ಮಾತಾಡುವ ಭಾಷೆಯನ್ನೇ ಮಾತಾಡು.
ಮತ್ತೆ ನನಗೆ ಪದ್ಯ ಆ ಭಾಷೆಯಲ್ಲಿ ಕೊಟ್ಟಿದ್ದಾರೆ ಯಾಕೆ?
ಅದ್ಯಾಕೆ? ನೀನು ಈ ಭಾಷೆಯಲ್ಲಿ ಯಾವುದೂ ಸರಿ ಮಾತಾಡುವುದಿಲ್ಲ, ಆದ್ರಿಂದ ಆ ಭಾಷೆಯಲ್ಲಿ ಮಾತಾಡು ಅಂತ.
ಹಾ, ಓ ಹಾಗೆ ಹೇಳಿದ್ದ.
ನೀನು ಈ ಭಾಷೆಯಲ್ಲಿ ಮಾತಾಡಿದ್ದನ್ನು ಯಾರು ಎಲ್ಲ ವಿರೋಧಿಸುವವರೇ ನಿನ್ನದು.
ಅದಕ್ಕ
ನೀನು ಯಾವುದು ಒಂದು ಒಳ್ಳೇದು ಮಾತಾಡುವುದಿಲ್ಲ, ಬೇಡದ್ದೇ ಮಾತಾಡುವುದು ನೀನು.
ನಾನೆನಿಸಿದ್ದು ಬೇರೆ, ಇದನ್ನು ಹಾಳು ಮಾಡಿ ಆಗಿದೆ, ಇನ್ನು ಅದನ್ನು ಸ್ವಲ್ಪ ಹಾಳು ಮಾಡ್ಲಿ ಅಂತ ಹೇಳಿ ಕೊಟ್ಟದ್ದ ಅಂತ.
ಹೇಗೆ ಹಾಗೆ ನೀನು ತಿಳ್ಕೊಂಡಿದ್ರೆ ಅದರ ಮರ್ಯಾದೆ ಆದ್ರೂ ಉಳಿಸು ಪುಣ್ಯಾತ್ಮ.
ಆಯ್ತು ಆಯ್ತು. ರೇ ರೇ ನೀ ಚೋಡ ಅಭಿ ಚೋಡ ಅಭಿ ಚೋಡ್ಗೆ ಚೋಡ.
ಏನು ಜಾಂಬವನ ಚೋಲೆ ಹಾಕಿಕೊಂಡು ಬಂದಿದ್ದಿ ಪಾಪಿ.
ಜಾಂಬವನ ಚೋಳೆ ಅಲ್ಲ ಇದು, ಇದು ನಮ್ಮ ಕಾಶ್ಮೀರ ಅಲ್ವಾ, ಚಳಿಗೆ ಹಾಕಿದ್ದು, ಚಳಿಗೆ ಹಾಕುವ ಅಂಗಿ.
ಮತ್ತೆ ಚಳಿಗೆ ಚಳಿಗೆ ಹಾಕುವುದು ಹೌದು ಪುಣ್ಯಾತ್ಮ, ಚಳಿಗೆ ಹಾಕುವುದಿದ್ರು ಹೀಗ ಅದರ ಹಗ್ಗವನ್ನು ಕಟ್ಟಬೇಕು.
ಹೌದು, ಹಾಗೆ ಹಾ
ಎದುರುಗಡೆಯಲ್ಲಿ ನಿನಗೆ ಶೀತ ಆಗುವುದಿಲ್ವೇನೋ?
ಆಗ್ತದೆ.
ಮತ್ತೆ ಯಾಕೆ ಅದನ್ನು ಹಾ
ನೋಡಿ ರಾಯರೇ, ಈಗ ನಾವು ತುಂಬಾ ಜನರನ್ನು ನೋಡುದಿಲ್ವಾ, ಒಂದು ಹೀಗೆ ಹೋಗುವವರನ್ನಾದ್ರೂ ನೋಡಿ ನೀವು, ಯಾರಾದ್ರೂ ಇಂಥದ್ದು ಇದ್ರೂ ಕೂಡ ಹಾಕ್ತಾರ?
ಹಾ ಹಾ ಹಾಕೋದಿಲ್ವಾ?
ಹಾಕಿದ್ರು ಇಷ್ಟು ಹೀಗೆ ಬಿಟ್ಟುಕೊಂಡು ಹೋಗುವುದು, ಅದು ಚಳಿ ಆಗುವುದಕ್ಕೆ ಹಾಕುವುದಲ್ಲ, ಅದು ಅವನಲ್ಲಿ ಉಂಟು ಅಂತ ಮತ್ತೊಬ್ಬನಿಗೆ ತೋರಿಸ್ಲಿಕ್ಕೆ ಹಾಕಿಕೊಂಡು ಹೋಗುವುದು.
ಯಾಕೆ ಮತ್ತೆ?
ತಲೆಗೆ ಹಾಕುವುದನ್ನು ತಲೆಗೆ ಹಾಕ್ತಾರೆ, ಕೈಯಲ್ಲಿ ಹಿಡ್ಕೊಂಡು ಹೋಗುದು.
ಹಾಗೆ ರಾಯರೇ.
ಹಾಗಾದ್ರೆ ಯಾವುದೇ ಒಂದು ಕ್ರಮಬದ್ಧವಾಗಿ ಮಾಡುವುದನ್ನು ಭರತ ವರ್ಷದಲ್ಲಿರುವ ಯಾರೂ ಪಾಲಿಸ್ತಾ ಇಲ್ಲ.
ಹೌದು, ಹಾ ಹೌದು ಹೌದು.
ಆದ್ರೆ ನಾವು ಪಾಲಿಸಬೇಕು. ಯಾಕೆ?
ಯಾಕೆ?
ನಾವು ಕಾಶ್ಮೀರದವರು, ನಾವು ಎಲ್ಲ ಕ್ರಮಗಳನ್ನು ಪಾಲಿಸುವವರು ಮೊದಲಾಗಿ ನಾವು.
ಹೌದು ಹೌದು.
ಹಾಗಾಗಿ ಏನು ನೀನೇನು ಅಲ್ಲಿದ್ದವ ಇಲ್ಲಿಗೆ ಬಂದದ್ದು?
ಹಾ ರಾಯರೇ, ನನಗೆ ಆಗುದಿಲ್ಲ.
ಏನು ಜಾಗೃತೆ ಮಾಡಿಕೋ, ನೀನು ತಪ್ಪಿ ಮಾತಾಡಬಾರ್ದು.
ಏನು ಮಾತಾಡ್ತಿಲ್ಲ?
ಯಾಕೆಂದ್ರೆ ನಿನ್ನ ಜೊತೆಯಲ್ಲಿ ಸೇರಿ ನನ್ನ ಹೆಸರು ಹಾಳಾಗಿದೆ ಪುಣ್ಯಾತ್ಮ.
ಹೌದಾ?
ನೀನು ಒಬ್ಬ ಹಾಳಾದ್ರೆ ತೊಂದರೆ ಇಲ್ಲ, ನನ್ನ ಹೆಸರು ಅರ್ಧಕ್ಕರ್ಧ ಹಾಳಾಗಿ ಹೋಗಿದೆ.
ಹಾ ಹೌದಾ?
ಆ
ನೀವು ಹಾಗೆ ಹೇಳ್ತೀರಾ? ಕೆಲವು ಮಂದಿ ಎಲ್ಲ ಹೇಳ್ತಾರೆ ನಿನ್ನನ್ನು ಅರ್ಧ ಅವ ಹಾಳು ಮಾಡಿದ
ಯಾವ ಕಣ್ಣಿಲ್ಲದವ ಹೇಳಿದ್ದು ನಿನ್ನನ್ನು ನಾನು ಹಾಳು ಮಾಡಿದ್ದು ಅಂತ?
ಅಲ್ಲ ರಾಯರೇ.
ಆ
ಈಗ ನಮ್ಮನ್ನು ನೋಡಿ ಕೆಲವು ಮಂದಿ ಬೈತಾರೆ, ನಮಗೆ ತುಂಬಾ ಜನ ವಿರೋಧ ಮಾಡುವವರಿದ್ದಾರೆ, ಕೆಲವು ಮಂದಿಯಲ್ಲೆಲ್ಲ ನಮ್ಮ ಬಗ್ಗೆ ಬರ್ದು ಹಾಕುವವರಿದ್ದಾರೆ.
ಆ ಆ ಆ ಆ
ನಾನೊಂದು ಅವರಲ್ಲಿ ಹೇಳಬೇಕಾ, ಇಂಥವರು ಬರ್ದು ಹಾಕುವವರು ಒಮ್ಮೆ ಬರ್ದು ಹಾಕ್ತಾರೆ ಬಿಡಿ, ಅವ ತಪ್ಪಿ ನೋಡಿ ಬರ್ದದ್ದು ಅಂತ ನಾವು ಎಣಿಸಬಹುದು.
ಆ ಆ ಆ
ಮತ್ತೊಮ್ಮೆ ಪುನಃ ನೋಡಿ ಅದನ್ನು ಬರ್ದು ಹಾಕ್ತಾರೆ ಮತ್ತೊಂದಕ್ಕೆ.
ಆ ಆ
ನಾನು ಕೇಳೋದು ರಾಯರೇ, ಇಂಥವರು ಅದನ್ನು ನೋಡುವುದು ಯಾಕೆ? ನೋಡುವುದು ಯಾಕೆ?
ಹಾ
ಅವರಿಗೆ ಹೀಗೆ ನೋಡ್ತಾ ಇರುವಾಗ ಕೂತಲ್ಲಿಂದಲೇ 61 ಇದ್ದದ್ದನ್ನು ಅಲ್ಲಿಗೆ ಒತ್ತಿ 62 ಮಾಡ್ಲಿಕ್ಕೆ ಆಗುದಿಲ್ವಾ? ಬೇರೆ ನೋಡ್ಲಿಕ್ಕೆ ಆಗುದಿಲ್ವಾ?
ಆಗ್ತದೆ.
ಅವರು ನೋಡುವುದು ಯಾಕೆ?
ಯಾಕೆ?
ಕೆಲವು ನಮ್ಮದನ್ನು ಬಾಯಿಪಾಠ ಮಾಡ್ಲಿಕ್ಕೆ, ಮತ್ತೊಂದು ವೇದಿಕೆಯಲ್ಲಿ ಅವರಿಗೆ ಭಾಷಣ ಮಾಡುವಾಗ ಹೇಳಲಿಕ್ಕೆ ಆಗ್ತದಲ್ಲ ಅದಕ್ಕೆ.
ಅದ್ಯಾಕೆ ಬಾಯ್ಪಾಠ? ಹಾ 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 ನಮ್ಮ ಸಂದೇಶವನ್ನು ಕದ್ದು ಮಾತಾಡುವವರು ಇದ್ದಾರೆ ಹಾಗಾದ್ರೆ.
ಹಾ ಹಾ ರಾಯರೇ, ನಾನು ಹೆದರುವುದಿಲ್ಲ, ನಾನು ಯಾವುದೇ ಕಾರಣಕ್ಕೆ ಹೆದರುವುದಿಲ್ಲ.
ಆ ನಾನು ಹೆದರುದಿಲ್ಲ.
ಯಾಕೆ?
ಯಾಕೆ?
ನೀವು ಯಜಮಾನರು ಗಟ್ಟಿ ಇದ್ದೀರಿ. ನೀವು ನನ್ನಲ್ಲಿ ಯಾವಾಗ ಹೇಳ್ತಾ ಇದ್ದೀರಿ, ನಾನಿದ್ದೇನೆ, ನೀನು ಹೆದರಬೇಡ.
ಹೌದು,
ಹಾಗಂತ ನಾನಿದ್ದೇನೆ ಅಂತೇಳಿ ನನ್ನ ಹೆಸರನ್ನು ಹಾಳು ಮಾಡ್ಲಿಕ್ಕೆ ಹೋಗಬೇಡ, ಸ್ವಲ್ಪ ಜಾಗ್ರತೆ ಮಾಡು, ಬೇರೆ ಏನಾದಾದ್ರೆ ನಾನಿದ್ದೇನೆ.
ನಾನು ಹೇಳುವುದು ಅದನ್ನೇ.
ಹಾ
ನೀನು ನನ್ನ ವಿಶ್ವಾಸದಲ್ಲಿ ಮುಂದುವರಿತಾ ಇದ್ದಿ.
ಹೌದು.
ನಾನು ಯಾರ ವಿಶ್ವಾಸದಲ್ಲಿ ಗೊತ್ತಾ?
ಯಾರ ವಿಶ್ವಾಸದಲ್ಲಿ?
ನಮಗೆ ಸರಿಯಾದ ಪಥ ನಿರ್ದೇಶನವನ್ನು ಮಾಡುವಂತಹ ನಮ್ಮ ಗುರುಪೀಠದ ಮೇಲಿನ ಅತುಳವಾದ ನಂಬಿಕೆಯನ್ನು ಹೊತ್ತವ ನಾನು.
ಹಾ ಹೌದು.
ಅವರ ಆಶೀರ್ವಾದ ಪೂರ್ವಕವಾದ ಮಂತ್ರಾಕ್ಷತೆ ಯಾವತ್ತಿನವರೆಗೆ ನಮ್ಮ ತಲೆಯ ಮೇಲೆ ಇರ್ತದೋ ಅಲ್ಲಿಯವರೆಗೆ ಯಾರ ಹೆದರಿಕೆಯೂ ಬೇಡ.
ಹಾ ಹೌದು. ಯಜಮಾನ್ರೆ, ನಾನು ನಿಮ್ಮ ನನ್ನ ಯಜಮಾನರು ನಿಮ್ಮನ್ನು ನಂಬಿದ್ದೇನೆ, ನೀವು ನಿಮ್ಮ ಯಜಮಾನರನ್ನು ನಂಬಿದ್ದೀರಿ, ನಿಮ್ಮ ಯಜಮಾನರನ್ನು ನನ್ನ ಯಜಮಾನರು ಅಂತ ಹೇಳಿ ನಾನು ಅವರನ್ನು ನಂಬಿರುವುದು.
ಓ ಆ ಆ ಆ ಆ ಏ
ರಾಯರೇ, ನನ್ನ ಕೆಲಸವನ್ನು ಬಿಟ್ಟಿದ್ದೇನೆ, ನನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸುವುದಕ್ಕೆ ಅಸಮರ್ಥನಾದ ಕಾರಣ ನೈತಿಕ ಹೊಣೆ ಹೊತ್ತು ಇವತ್ತೇ ರಾಜೀನಾಮೆ ಕೊಡ್ತಾ ಇದ್ದೇನೆ.
ಹಾ ಎಲ್ಲ ನಿನ್ನ ಒಂದು ತಲೆ ಒಂದೇ ಪೆಟ್ಟಿಗೆ ಎರಡು ತುಂಡಾಗಬೇಕು, ತಲೆ ಬೇರೆ ಉಳಿದ ಭಾಗ ಬೇರೆ ಆಗಬೇಕು.
ನನಗೆ ತಲೆ ಕಡಿಬಾರ್ದು, ಮತ್ತೆ ನೀವು ತಲೆ ಕಡಿದ್ರೆ ನಾನು ಕನ್ನಡಕ್ಕೆ ಇಡುವುದು ಹೇಗೆ?
ಮತ್ತೆ ಅವನಿಗೆ ತಲೆ ತುಂಡಾಗುತ್ತದೆ ಎನ್ನುವ ತಲೆ ಬಿಸಿ ಇಲ್ಲ. ದೃಷ್ಟಿಚಕ್ರ ಇಡುವುದು ಹೇಗೆ ಅಂತ.
ಹೌದು.
ಪಾಪಿ, ಕೆಲಸಕ್ಕೆ ಸೇರುವುದು ಕೆಲಸ ಬಿಡುವುದು ಎಲ್ಲ ನಿನ್ನ ತೀರ್ಮಾನವ?
ಇಲ್ಲ ಇಲ್ಲ, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಾ ಇದ್ದೇನೆ.
ಮತ್ತೆ ಯಾಕೆ ನೈತಿಕ ಹೊಣೆ?
ನನಗೆ ಆಗುದಿಲ್ಲ, ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸುವುದಕ್ಕೆ ಬಿಡುವುದಿಲ್ಲ ರಾಯರೇ.
ಯಾಕೆ ಆಗುವುದಿಲ್ಲ? ಹೆಕ್ಕು ಯಾರು ಬಿಡುವುದಿಲ್ಲ? ಯಾರು
ನನಗೆ ಕೆಲವು ಕಡೆಯಿಂದ ಒತ್ತಡ ಎಲ್ಲ ಬರ್ತಾ ಉಂಟು, ನೀನು ಬಿಡಬೇಕು ಅಂತ ಹೇಳ್ತೇನೆ.
ಎಲ್ಲಿಂದ ಒತ್ತಡ? ಒತ್ತಡ ಬೇಡದ್ದು ಮಾಡಬೇಕು, ಮತ್ತೆ ಒತ್ತಡ ಬರದಿರ್ತದ.
ಬೇಡದ್ದು ಮಾಡುದಲ್ಲ ರೇ.
ಮತ್ತೆ ಎಲ್ಲಿ?
ನಾನಲ್ಲಿ ಕಬಾಟಿನಲ್ಲಿ ಇದ್ದೆ, ಕಬಾಟಿನಲ್ಲಿ ಬಾಗಿಲಲ್ಲಿ
ಕವಾಟ, ಕವಾಟ ರಕ್ಷಕ, ದ್ವಾರಪಾಲಕ, ಬಾಗಿಲು ಕಾಯುವವ.
ಕವಾಟ. ಹೌದು, ದ್ವಾರಪಾಲಕ. ಹೌದು, ಕಾಯ್ತಾ ಇರುವಾಗ ರಾಯರೇ ಏಕಿ ಬಾರಾಯ, ಸಬ್ ಲೋಗ್ ಉದರ, ಸಬ್ ಲೋಗ್ ಆಯ, ಸಬ್ ಲೋಗ್
ಆ ಆ ಸಬ್ ಲೋಗ್ ಕೋನ್
ಉದರ್ ಉದರ್ ಆಯ, ಸಬ್ ಲೋಗ್ ಆಯ.
ಆಯಾ ಕೋನ್ ಉದರ್.
हाँ उधर, हाँ उधर आया.
ಯಾರು ಬಂದವರು? ಯಾರು ಪುಣ್ಯ?
एक आदमी नहीं है, 1 2 3 4 5 6 7 9 10 11 12 13 14 15.
ಮತ್ತೆ ಈ ಹುಚ್ಚನ ಕೈಯಲ್ಲಿ ಕತ್ತಿ ಕೊಡುವುದು ಅಂತ ಇದಕ್ಕೆ ಹೇಳುವುದು. ಹೋಗಿ ಹೋಗಿ ಅವ ಹುಚ್ಚ ಅಂತ ಗೊತ್ತುಂಟು.
ಮತ್ತೆ ಯಾಕೆ ಅವನಿಗೆ ಆ ಪದ್ಯ ಬರೆದು ಕೊಟ್ಟದ್ದಲ್ವಾ ರೇ?
ಏಕ ದೋನ್ ತೀನ್
4 5 6 7 9 10 12 13.
ಆಜ್ಞೆ ಆಯಾ.
ಆಯಾ ಬಂದವರು ಏಕ್ ಲಡ್ಕಿ,
ಬಂದವರು ಯಾರು? ಏಕಲಡಿಕೆ
ಏಕ್ ಲಡ್ಕಿ, ಏಕ್ ಲಗಡ ಲಡ್ಕ.
ಏಕಲ ನನಗೂ ತಪ್ಪುತ್ತದೆ.
ತಪ್ಪುದಿಲ್ಲ, ಅದು ಸರಿ ಉಂಟು. ಏಕ್ ಲಡ್ಕಿ ಏಕ್ ಲಡ್ಕ ಏಕ್ ಲಡ್ಕ.
ಏಕ ಲಡ್ಕಿ ಏಕ ಲಡ್ಕ. ಬಹುಶಃ ಹೀಗೆ ಕಾಶ್ಮೀರದ ಸೌಂದರ್ಯವನ್ನು ನೋಡುವುದಕ್ಕೆ ಬಂದದ್ದಾಗಿರ್ಬೋದು.
ನೋಡ್ಲಿಕ್ಕೆ ಬಂದದ್ದಲ್ಲ, ನೋಡ್ಲಿಕ್ಕೆ ಬಂದದ್ದಲ್ಲ ರೈರೆ.
ಹಾ, ಮತ್ತೆ ಮತ್ತೆ
ಅವರು ಬಂದವರು ಹೇಳುದು ನಿನ್ನ ಅಪ್ಪ ಇದ್ದಾನಂತ ಕೇಳಿದ್ರು. ನಾನು ಇದ್ದು ಹೇಳಿದೆ, ಇಲ್ಲ ನಾ ಉದರ್ ಸೆ ಇದರ್ ಹಾಕೆ ನಾ ಇದರ್ ಕಾಮ್ ಕರ್ತೇವೆ ಅಂತ ಹೇಳಿದೆ.
ಯಾರು?
ನಾನು ಅಲ್ಲಿಂದ ಬಂದು ಇಲ್ಲಿ ಕೆಲಸ ಮಾಡುದು ಅಂತ ಅವರು ಹೇಳಿದ.
ಹೌದು.
ಅಪ್ಪ ಅಂತ ಅವರನ್ನು ಹೇಳಿದ್ದಲ್ಲ, ನಿನಗೆ ಅನ್ನ ಕೊಡುವ ಇದ್ದಾನಲ್ಲ ನಿನ್ನ ಯಜಮಾನ, ಅವನಲ್ಲಿ ಹೋಗಿ ಹೇಳು.
ಆ ಹಾ, ಅಪ್ಪನ ಸ್ಥಾನವನ್ನು ತುಂಬಬಲ್ಲಂತಹ ಸಾಮರ್ಥ್ಯವುಳ್ಳವ ಅವನು ಕೂಡ. ಸರಿ. ಹಾ,
ಅವ್ರು ಯಾರು ಒಬ್ಬಳು ಹೆಣ್ಣು ಬಂದದ್ದು, ಹೆಸರು ಮೀನಾಕ್ಷಿ ಅಂತ.
ಹೆಣ್ಣು.
ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ
ಹೇ, ಎಂತಹ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಮೀನಾಕ್ಷಿ, ಒಂದೊಂದು ಒಂದೊಂದು ಮುತ್ತು ಕಣಿ ಅಂಥದ್ದು ಎಲ್ಲ ಬಂದಿದ್ದಾವೆ. ಹೌದು ರಾಯರೇ, ಒಬ್ಬರಲ್ಲ ಇಬ್ಬರಲ್ಲ, ಮೀನಾಕ್ಷಿ ಜೊತೆಯಲ್ಲಿ ತುಂಬಾ ಜನ ಬಂದಿದ್ದಾರೆ.
ಹೌದು. ಯಾರು ಅಂತ ಕೇಳಿದ್ಯಾ? ಹಾ, ಹೌದಾ?
ನೋಡುವಾಗ ಸಮುದ್ರವನ್ನು ನೋಡಿದಾಗೆ ಆಗ್ತದೆ.
ಹಾ
ಬಂದವರು ನಿಮ್ಮಲ್ಲಿ ಏನೋ ಮಾತಾಡ್ಲಿಕ್ಕೆ ಉಂಟಂತೆ, ಒಳಗೆ ಬಿಡುವುದಿಲ್ಲ ಅಂತ ಹೇಳಿದ್ದಕ್ಕೆ ನನಗೆ ಹೊಡೆದು ಓಡಿಸಿದ್ದಾರೆ.
ಹಾ,
ದೂತರೆಂದು ಕೇಳಿ ಬರದೆ ಕೇಳಿ.
ದೂತರೆಂದುದ ಕೇಳಿ ಮನದಲ್ಲಿ ಖ್ಯಾತೆಯೊಳಗ ಶೂರಸೇನರು ಚಾತುರಂಗುವ ಬರಡ ಬೀಳಿದ ದಾತವಗದಿ.
ಎಂತಹ ಮಾತುಗಳನ್ನು ಆಡ್ತಾ ಇದ್ದೀಯಾ?
ಹೌದು.
ಹಾಗಾದ್ರೆ ಹೆಮ್ಮಕ್ಕಳು ಸೊಕ್ಕಿದ್ರೆ, ಕೊಪ್ಪಿದ್ರೆ, ಮುಂದುವರಿದು ಬಂದ್ರೆ, ಕಾಶ್ಮೀರದ ಮೇಲೆ ದಾಳಿಯನ್ನು ಮಾಡಿದ್ರೆ ಕೇಳಲೇಬೇಕು.
ಹಾ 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 ಹೌದು, ಬರ್ಲಿ ಬರ್ಲಿ.
ಎಲ್ಲಿ ಒಪ್ಪಿದ ಹೆಮ್ಮಕ್ಕಳು ನಮ್ಮ ದೇಶದ ಮೇಲೆ ಅಭಿಯೋಗವನ್ನು ಮಾಡಿದ್ದಾರೆ. ಅವರನ್ನು ಪ್ರಶ್ನಿಸಬೇಕು. ಏನು
ಧರಣ ಬಿಡು ಬಿಡು ಶೋಕಮಾಯ್ ಬಿಡು ಬಿಡು ಬಿಡು.
ತರಳಿಪ ಬಿಡು ಬಿಡು ಶೋಕವ ಬಂದಿಗೆ ತರುಣಿಯರೊಳಗೆ ಹೊರಗೊಳಿಸಿದಲ ವಿಕ್ರಮ ಮರೆವೆ ಕರೆ ಮುಡಿದ ಅಪ್ಪಣೆಯ.
ರೂಪೇಶ.
ಸ್ತ್ರೀಯರು ಅಡುಗೆ ಬೇಕಾದಂತಹವರು, ಮನೆಯೊಳಗಿರಬೇಕಾದವರು ಆಯುಧವನ್ನು ಹಿಡಿದು ಯುದ್ಧಕ್ಕಾಗಿ ಬಂದರೆ, ನಮ್ಮ ರಾಜ್ಯಕ್ಕೆ ದಾಳಿಯನ್ನು ಮಾಡಿದರೆ ಸುಮ್ಮನಿರುವುದು ಸರಿಯಲ್ಲ.
ಹಾ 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 ಮತ್ತೆ ಹಾ ಹಾ ಹಾ
ನಮ್ಮ ರಾಜ್ಯದ, ನಮ್ಮ ಸೇನೆಯ, ನಮ್ಮ ಪೌರುಷದ ಪ್ರಜ್ವಲನೆ ಇಲ್ಲಿ ಆಗಬೇಕಾಗಿದೆ.
ಹಾ ಹಾ ಹಾ
ಆದ್ದರಿಂದ ಒಂದು ಅಪ್ಪಣೆ ಕೊಟ್ಟಿ ಅವರನ್ನು ನಾನು ಸಾಧ್ಯ ಮಾಡಿದ್ದೇನೆ.
ನಿನಗೆ ಇವನಿಗೆ
ನಾನು
ರಣವಿಕ್ರಮಿ ನಾನೀಗ ಈಗ
ರಣವಿಕ್ರಮಿ ನಾನೀಗ ಅವರಿಗೆ ಹುಡುಕದ ಬೇಗ ಅನುಗುಣದಲ್ಲಿ ಗೆಲ್ಲುವೆನು ಕಲಿತನವನ್ನು ನಾ ತೋರುವೆನು.
ವಿನಾಶಕಾಲ ವಿಪರೀತ ಬುದ್ಧಿ ಎನ್ನುವ ಮಾತುಂಟು.
ಹಾ ಹಾ ಹಾ
ಆ ಮಾತಿಗೆ ಅನುಗುಣವಾಗಿ ಈ ಹೆಣ್ಣು ಮಕ್ಕಳು ವರ್ತನೆ ಮಾಡಿದರೆ ಎನ್ನುವುದಕ್ಕೆ ಇದುವೇ ಸಾಕ್ಷಿಯಾಗಿ ಹೋಗಿದೆ.
ಹಾ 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 ಹಾ.
ಬಿಡು ಚಿಂತೆ, ಕೊಡು ರಣಬೀಲ್ಯವನ್ನು. ಸಮರಕ್ಕಾಗಿ ನಾನೇ ಹೋಗಿ ಬಂದಂತವರಿಗೆ ಸರಿತ ಶಿಕ್ಷೆಯನ್ನು ನಾನು ವಿಧಿಸಿ ಬರ್ತೇನೆ.
ಕೇಳುತ್ತ ಹರಳಿ ನುಡಿದ ನುಡಿದ
ಅಲ್ಲಿ ಅಲ್ಲಿ
ಇಲ್ಲುಂಟು ಇಲ್ಲಿ
ಮುಗಿಸಿತು. ಸಾಕು ಸಾಕು.
ನೋಡಿದ್ಯಾ ಪರಿಸ್ಥಿತಿ ಎಲ್ಲಿಯವರೆಗೆ ಮುಟ್ಟಿದೆ ಅನ್ನೋದು ಅರ್ಥ ಆಯ್ತಾ ನಿನಗೆ?
ಏನ್ರೇ?
ಒಬ್ಬ ದೂತ ಇಷ್ಟು ಹಾರ್ಲಿಕ್ಕೆ ಉಂಟಾ?
ಹಾ, ಇಲ್ಲ,
ಯಾವಾಗದಿಂದ ಹಾರ್ಲಿಕ್ಕೆ ಆರಂಭ ಆದದ್ದು?
ನಾವು ಮೊದಲೆಲ್ಲ ಹಾರ್ತಾ ಇರ್ಲಿಲ್ಲ ರೇ.
ಆ
ನೀವು 370 ತೆಗೆದ್ರಲ್ಲ, ಆಮೇಲೆ ನಾವೆಲ್ಲ ಹಾರಾಟ ಮಾಡುವುದಕ್ಕೆ
ಆ ಮತ್ತೆ ಅದೇ ನಾನು ಅದೇ ಆಲೋಚನೆ ಮಾಡುದು, ದೂತ ಯಾಕೆ ಇಷ್ಟು ಹಾರಿದ ಅಂತ.
ಕಾಶ್ಮೀರದಲ್ಲಿ ದೂತ ಅಂತ ಅಲ್ಲ, ನಮ್ಮವರು ಯಾರು ಮಾತಾಡ್ತಿರ್ಲಿಲ್ಲ, ನೀವು ಅದನ್ನು ತೆಗ್ದದ್ದೇ ತೆಗ್ದದ್ದು.
ಹಾ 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 ಹೌದು ನಿನಗೆ ಯಾಕೆ ಎದ್ದದ್ದು ಯಾಕೆ ನೀನು?
ಈಗ ಎಲ್ಲ ಹಾರುವುದೇ ನಾವು. ಹೌದು, ಯಾರು ಹೇಳದೆ ನನಗೆ ಈ ಸಮಯದಲ್ಲಿ ನಾನು ಹೇಳದಿದ್ರೆ ಇನ್ನು ನಾನು ಮಲಗುತ್ತಾ ಇರಬೇಕು.
ಹಾ ಹಾ ಮತ್ತೆ ನೀನು ಯಾಕೆ ಎದ್ದದ್ದು ಯಾಕೆ ಅಂತ ಬೇಕಲ್ಲ.
ಹೌದು, ಇವರು ನನ್ನ ಒಂದು ದೌರ್ಬಲ್ಯವನ್ನು ಇವರ ಸೌಜನ್ಯ ಅಂತ ತಿಳ್ಕೊಂಡು ಇಲ್ಲಿಗೆ ಬಂದ.
ಹಾ ಯಾರು ಒಂದು ಬಿಡ್ತೇನೆ, ಯಾರ ಬಗ್ಗೆ ಹೇಳುವುದು ನೀನು?
ಇವರು ನಮ್ಮ ದೌರ್ಬಲ್ಯವನ್ನು ಸೌಜನ್ಯ ಅಂತ ತಿಳ್ಕೊಂಡು ಇಲ್ಲಿಗೆ ಬಂದ.
ಅಯ್ಯೋ ಪುಣ್ಯಾತ್ಮ, ನಮ್ಮ ಸೌಜನ್ಯವನ್ನು ಅವರು ದೌರ್ಬಲ್ಯ ಎನ್ನುವ ಹಾಗೆ ಭಾವಿಸಿ ಬಂದ.
ಎರಡು ವಿಷಯ ಕೂಡ ಉಂಟಲ್ಲ,
ವಿಷಯ ಒಂದಾದ್ರೆ ಹೇಗೆ ಹೇಗೆ ಮಾತಾಡಿದ್ರೆ ಆಗ್ತದ?
ಶಬ್ದದಲ್ಲಿ ಉಂಟಲ್ಲ.
ಶಬ್ದದಲ್ಲಿದ್ರೆ ವಿಷಯ ಹಾಗೆ ಬರ್ಬೇಕು, ಇಲ್ಲ
ನಿಮಗೆ ಅದನ್ನು ಒಂದು ಸರಿ ಮಾಡಿಕೊಂಡು ಹೋಗಲಿಕ್ಕೆ ಆಗೋದಿಲ್ಲ.
ಎಲ್ಲ ನಾನೇ ಸರಿ ಮಾಡುದಾದ್ರೆ ಮತ್ತೆ ನೀನು ಯಾಕೆ ಹೆಣ ಹೊರಲಿಕ್ಕೆ ಬಂದದ್ದ?
ಹಾ ನಾನಿದ್ದೇನೆ, ಯಾಕೆ ಚಿಂತೆ?
ಮತ್ತೆ ಹಾ ಹಾ ಯಾಕೆ?
ಅದು ಹುಡುಗಿ ನನಗೆ ಸ್ವಲ್ಪ ಬೈದಿದೆ.
ಹಾ ಏನಂತೆ?
ಹುಡುಗಿ ಹೇಳಿದೆ, ನನ್ನ ಎದುರು ಬಂದು ಎಂಥದೆಲ್ಲ ನಿನಗೆ ಭಾಷೆ ಇಲ್ಲೆಲ್ಲ ಮಾತಾಡಿದೆ.
ಹೌದಾ?
ಹೌದು, ಮೀನಾಕ್ಷಿ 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 ಅವಳಲ್ಲಿ ನಾನು ಮಾತಾಡ್ಲಿಕ್ಕುಂಟು.
ಆದರೆ ನಿನ್ನನ್ನು ಕಳುಹಿಸುವುದಕ್ಕೆ ನನ್ನ ಮನಸ್ಸು ಒಡಂಬಡ್ತಾ ಇಲ್ಲ.
ಹಾ, ಯಾಕೆ ರೇ?
ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ಅಷ್ಟೇ ಮನೆ ಕಟ್ಟಿದ್ದು ನೀನು, ಮೊನ್ನೆ ಅಷ್ಟೇ ಮದುವೆ ಆದದ್ದು, ಹೊಸ ಸಂಸಾರ, ಹೊಸತಾದ ಹೆಂಡತಿ ಇರುವಂತಹ ನಿನ್ನನ್ನು ಆ ಗಡ್ಡಿಗೆ ನಾನು ಯಾಕೆ ಕಳುಹಿಸುವುದ?
ಯಾಕೆ? ಹೌದು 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 ಹೌದು. ರಾಯರೇ, ನಾನು ಹೋದವ ಆಚೆ ಹೋದ್ರೆ ಮನೆ ಹೋಗ್ತದೆ, ಅದು ವಿಷಯ ಬಿಡುವ, ಅದಕ್ಕೆ ಸಾಲ ಮಾಡಿದ್ದೇನೆ.
ಆ
ಅವರಾದ್ರೂ ಅವರ ಹೆಸರಿಗೆ ಬರೆಸಿಕೊಂಡು ಹೋಗ್ತಾರೆ, ಹೋಗ್ಲಿ ರಾಯರೇ, ಅದು ವಿಷಯ ಅಲ್ಲ.
ಮತ್ತೆ
ನಾನು ಬದುಕಿ ಬಂದ್ರೆ ಮನೆ ಇರ್ತದಲ್ಲ ನನಗೆ, ನಾನು ಸತ್ರೆ ಸಾಯಲಿ.
ಹೌದು, ಏ ಹೆಂಡತಿ ಮನೆಯಲ್ಲಿರುವಾಗ ಸಾಯಲಿ
ಹೆಂಡತಿಯನ್ನು ಬಿಟ್ಟಿದ್ದೇನೆ, ವಿಚ್ಛೇದನ ಕೊಟ್ಟಿದ್ದೇನೆ.
ವಿಚ್ಛೇದನ.
ಹಾ, ಮೊನ್ನೆ ಮದುವೆ ಆಗಿ ಒಂದೇ ವಾರದಲ್ಲಿ ವಿಚ್ಛೇದನ ಕೊಟ್ಟಿದ್ದೇನೆ.
ಏ ಮೊನ್ನೆ ಅಷ್ಟೇ ಮದುವೆ ಆದದ್ದು, ಯಾಕೆ ಅಂತ ಬೇಕಲ್ಲ ಒಂದು ವಾರದ
ಅವಳು ದಿವಸ ಪದ್ಯ ಹೇಳುವುದು,
ಪದ್ಯ ಹೇಳಿದ್ದಕ್ಕೆ ನಿನಗೆ ಸಿಟ್ಟು ಬರುವುದು ಯಾಕೆ?
ಪದ್ಯ ಹೇಳಿದ್ದಕ್ಕೆ ಅವಳನ್ನು ಬಿಟ್ಟದ್ದು.
ಯಾಕೆ ಅಂತ ಬೇಕಲ್ಲ.
ಅವಳು ನನ್ನ ಎದುರು ನಿಂತುಕೊಂಡು ಹೇಳುದು, ರೇ ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಪದ್ಯ ಹೇಳುದು.
ಆ ಈಗ ಅವಳು ಏನೋ ಒಂದು ಅವಳಿಗೆ ಉಲ್ಲಾಸವೋ ಉತ್ಸಾಹವೋ ಆದ್ರಿಂದ ಒಂದು ಹಾಡನ್ನು ಹಾಡಿದ್ಲು ಅಂತ ಇಟ್ಟುಕೊಳ್ಳುವ.
ಹಾ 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 ಹೌದು ಹೌದು.
ನೀನು ಅದಕ್ಕೆ ವಿಚ್ಛೇದನ ಕೊಡಬೇಕು ಅಂತಾದ್ರೆ ಕಾರಣ ಏನು?
ಅವಳು ಇವತ್ತು ಕರಿಮಣಿ ಮಾಲೀಕ ನೀನಲ್ಲಂತೆ ಪದ್ಯ ಹೇಳ್ತಾಳೆ, ನಾಳೆ ಎಲ್ಲಿಯಾದ್ರೂ ವಿಷ ಹಾಕಿದ್ರೆ ಅದಕ್ಕೆ ಹಾ
ಆ ಅಂದ್ರೆ ಈಗಿನ ಕಾಲದಲ್ಲಿ ಯಾರನ್ನೂ ನಂಬುವ ಹಾಗಿಲ್ಲ.
ನಂಬಬಾರದು.
ಆ ಆ ಕನ್ನಡಿಯನ್ನು ನಂಬಲಿಕ್ಕೆ ಆಗ್ತದ?
ಅದಕ್ಕಾಗಿ ನಾನು ನಿಮ್ಮ ಜೊತೆ ಬರ್ತೇನೆ ರೇ. ಕನ್ನಡಿಯನ್ನು ನಂಬಲಿಕ್ಕಾಗೋದಿಲ್ಲ,
ಕೆಲವು ಕನ್ನಡಿಯಲ್ಲಿ ನಮ್ಮನ್ನು ನಾವು ನೋಡುವಾಗ ಹೀಗೆ ಕಾಣ್ತದೆ, ಮತ್ತೆ
ಹೀಗೆ ಕಾಣ್ತದೆ, ಮುಖ ಎಲ್ಲ ಮಂಗನ ಹಾಗೆ ಕಾಣ್ತದೆ.
ಅದು ನಿನ್ನದು, ನಮ್ಮದಲ್ಲ.
ಹಾಗೆ ರಾಯರೇ, ನಾವು ಯಾರನ್ನು ನಂಬಲಿಕ್ಕಿಲ್ಲ.
ಆ ಆ ಆ
ಆದ್ದರಿಂದ ರಾಯರೇ, ಎಲ್ಲೆಲ್ಲಿ ಹೋಗಿ ಹೆಂಡತಿಯ ಮೇಲಿನ ಮೋಹದಿಂದ ಅವಳು ಹಾಕುವ ವಿಷವನ್ನು ತಿಂದು ಸಾಯುವುದಕ್ಕಿಂತ ಗಂಡು ಮಗನ ಹಾಗೆ ಅಲ್ಲಿ ಗಡಿಗೆ ಬಂದು ಅಲ್ಲಿ ಸಾಯ್ತೇನೆ ರಾಯರೇ.
ಆ ಆ ಆ.